ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶನಿವಾರ ಆಗ್ಲಿ, ಶುಕ್ರವಾರ ಆಗ್ಲಿ ಅಥವಾ ಸೋಮವಾರದಲ್ಲಿ ಈ ಅರಳಿ ಎಲೆ ಇರುತ್ತಲ್ಲ, ಅರಳಿ ಎಲೆಯ ಮೇಲೆ ದೀಪವನ್ನ ಹಚ್ಚೋದ್ರಿಂದ ಎಲ್ಲಾ ರೀತಿಯ ಸಕಲ ಸಂಪತ್ತನ್ನ ಪಡಿಬಹುದು. ಅಂದ್ರೆ ಆ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನ ದೂರ ಮಾಡ್ಕೊಳ್ಬಹುದು, ದುಷ್ಟ ಶಕ್ತಿಗಳ ಕಾಟ ಇರಬಹುದು, ಗ್ರಹ ದೋಷಗಳಿರಬಹುದು, ಯಾವುದೇ ಒಂದು ರೀತಿಯ ತೊಂದರೆಯನ್ನ ಈ ಅರಳಿ ಮರದ, ಅಂದ್ರೆ ರಾಗಿ ಎಲೆ ಅಂತಾನು ಹೇಳ್ತೀವಿ ಅಥವಾ ಅರಳಿ ಮರ ಅಂತ ಹೇಳ್ತೀವಿ, ಪೀಪಲ್ ಟ್ರೀ ಅಂತ ಹೇಳ್ತೀವಿ, ಅದರ ಎಲೆಯನ್ನ ತಗೊಂಡ್ ಬಂದು ಮನೆಯಲ್ಲಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಅಥವಾ ಬೆಳ್ಳಿ ದೀಪವನ್ನು ಅಥವಾ ಹಿತ್ತಾಳೆ ದೀಪವನ್ನ ಇಟ್ಟು ಅದಕ್ಕೆ ತುಪ್ಪವನ್ನ ಹಾಕಿ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ದೀಪವನ್ನ ಹಚ್ಚಿ ನಮಸ್ಕಾರವನ್ನ ಮಾಡ್ಕೊಂಡು ದೀಪ ಜ್ಯೋತಿಯ ಒಂದು ನಾಮವನ್ನ ನಾವು ಹೇಳ್ತಾ ಇದ್ರೆ ಅಥವಾ ಅಂತ ಒಂದು ಸ್ತೋತ್ರವನ್ನು ಶ್ಲೋಕವನ್ನ ಹೇಳ್ಕೊಂಡು ಲಕ್ಷ್ಮೀ ನಾರಾಯಣರಿಗೆ ಅಥವಾ ಕುಲ ದೇವರಿಗೆ, ಮನೆ ದೇವರಿಗೆ ಈ ದೀಪವನ್ನ ಹಚ್ಚೋದ್ರಿಂದ ವಿಶೇಷವಾದ ಫಲಪ್ರಾಪ್ತಿ ಆಗುತ್ತೆ. ಈ ರೀತಿ ಮಾಡಿ ಧನವನ್ನ ಆಕರ್ಷಣೆ ಮಾಡಬಹುದು. ಅಂದ್ರೆ ದೀಪ ಹಚ್ಚೋದ್ರಲ್ಲಿ ಬೇರೆ ಬೇರೆ ವಿಧಾನಗಳಿದಾವೆ. ಈ ರೀತಿ ಮಾಡೋದ್ರಿಂದಾನು ಸಹ, ಅಂದ್ರೆ ನಾವು ಸುಮ್ಮನೆ ದೀಪ ಹಚ್ಚೋದಕ್ಕೂ, ಈಗ ದೀಪದ ಕೆಳಗಡೆ ತಟ್ಟೆಯನ್ನ ಇಟ್ಟು ತಟ್ಟೆಯ ಬದಲು ವೀಳ್ಯದೆಲೆ ಇರಬಹುದು ಅಥವಾ ಅಥವಾ ಅರಳಿ ಮರದ ಎಲೆ ಇರಬಹುದು ಅಥವಾ ಎಕ್ಕದ ಎಲೆಯನ್ನು ಸಹ ಇಟ್ಟು ದೀಪವನ್ನು ಹಚ್ಚಬೇಕು. ಯಾವ ದೇವರಿಗೆ ಹಚ್ಚಬೇಕು ಅನ್ನೋದನ್ನು ಸಹ ತಿಳ್ಕೊಂಡು ಹಚ್ಚಬೇಕು. ಎಕ್ಕದ ಎಲೆಯ ಮೇಲೆ ದೀಪವನ್ನ ಇಟ್ಟು ವಿಘ್ನೇಶ್ವರನ ಮುಂದೆ ಹಚ್ಚಿದಾಗ ಅದರ ಮೇಲೆ ಸ್ವಸ್ತಿಕ್ಕನ್ನ ಬರೆದು ಕುಂಕುಮ ಗಂಧವನ್ನ ಹಚ್ಚಿ ನಂತರ ದೀಪವನ್ನ, ಮಣ್ಣಿನ ದೀಪವನ್ನ ಹಚ್ಚಿ ಆ ಭಗವಂತನಲ್ಲಿ ಅರಕೆ ಮಾಡೋದ್ರಿಂದ ಎಲ್ಲ ವಿಘ್ನಗಳು ದೂರ ಆಗ್ಬಿಡುತ್ತೆ. ನೋಡಿ, ಇದು ವಿಘ್ನೇಶ್ವರನಿಗೆ ಹಚ್ಚುವಂತಹ ದೀಪ. ಗಣೇಶನ ಮುಂದೆ ಈ ತರ ಎಕ್ಕದ ಐದು ಎಲೆಗಳನ್ನ ತಗೊಂಡು ಅದರ ಮೇಲೆ ಸ್ವಸ್ತಿಕ್ಕನ್ನ ಬರೆದು ಅದಕ್ಕೆ ಗಂಧವನ್ನ ಕುಂಕುಮವನ್ನ ಹಚ್ಚಿ ಅದರ ಮೇಲೆ ದೀಪವನ್ನ ಇಟ್ಟು ಆ ವಿಘ್ನೇಶ್ವರನಿಗೆ ಆರತಿಯನ್ನ ಮಾಡಿದಾಗ ಅಥವಾ ಆ ದೀಪದ ಜ್ಯೋತಿಯನ್ನ ತೋರಿಸಿದಾಗ ಜೀವನದಲ್ಲಿರ್ತಕ್ಕಂಥ ಸಂಕಷ್ಟಗಳು, ಅಡ್ಡಿ ಆತಂಕಗಳು, ಕೆಲಸದಲ್ಲಿರ್ತಕ್ಕಂಥ ಎಲ್ಲ ವಿಘ್ನಗಳು ದೂರ ಆಗ್ಬಿಡುತ್ತೆ. ಹಾಗಾದ್ರೆ ಯಾಕೆ ಮಾಡ್ಕೊಳ್ಬಾರ್ದು? ದಿನನಿತ್ಯ ನಾವು ಹಚ್ಚಕ್ಕಾಗ್ಲಿಲ್ಲ ಅಂತಂದ್ರೆ ಮಂಗಳವಾರದಲ್ಲಿ ಅಥವಾ ಬುಧವಾರದಲ್ಲಿ ವಿಘ್ನೇಶ್ವರನಿಗೆ ದೀಪವನ್ನ ಹಚ್ಬೋದು. ಶನಿವಾರ, ಸೋಮವಾರ, ಶುಕ್ರವಾರ ಅರಳಿ ಎಲೆಯ ಮೇಲೆ ದೀಪವನ್ನ ಹಚ್ಬೋದು. ಹಾಗೆ ತಂಬಿಟ್ಟನ್ನ ಮಾಡಿ, ಅಂದ್ರೆ ಅಕ್ಕಿ ಹಿಟ್ಟು, ಬೆಲ್ಲ, ತುಪ್ಪವನ್ನ ಮತ್ತು ಸ್ವಲ್ಪ ಹಾಲನ್ನ ಹಾಕಿ ಹಿಟ್ಟನ್ನ ಮಾಡ್ಕೊಂಡು ಅದರಿಂದ ದೀಪವನ್ನ ಮಾಡಿ ವೆಂಕಟೇಶ್ವರನ ಮುಂದೆ ಹಚ್ಚಿದಾಗ ಅಥವಾ ಶಿವನ ಮುಂದೆ ಹಚ್ಚಿದಾಗ ಎಲ್ಲಾ ರೀತಿಯ ಸಕಲ ದೋಷಗಳು ನಿವಾರಣೆ ಆಗಿ ಸರ್ವ ಸಿದ್ಧಿ ಪ್ರಾಪ್ತಿ ಆಗುತ್ತೆ. ಅಂದ್ರೆ ಯಾವ ಕೋರಿಕೆ, ಯಾವ ಒಂದು ಇಚ್ಛೆಯನ್ನ ಬಲಪಡಿಸಿ ಆ ದೀಪವನ್ನ ಹಚ್ಚಿರ್ತಾರೋ ಅಂತಹ ಒಂದು ಶ್ರೇಷ್ಠವಾದ ಇಚ್ಛೆ ನೆರವೇರ್ಬಿಡುತ್ತೆ. ಈ ಪರಮಾತ್ಮನ ಕೃಪೆ ಅನಂತವಾದದ್ದು ನೋಡಿ. ನಾವು ಏನೋ ಒಂದು ಪ್ರಯತ್ನ ಮಾಡದೆ ಒಂದು ಹೆಜ್ಜೆ ಮುಂದೆ ಹಾಕಿ ನಮ್ಮ ಭಕ್ತಿಯನ್ನ ತೋರಿಸಿದ್ರೆ, ಅದರಲ್ಲೂ ದೀಪವನ್ನ ಹಚ್ಚೋದ್ರಲ್ಲಿ ನಮ್ಮ ಭಕ್ತಿಯನ್ನ ತೋರಿಸಿದ್ರೆ, ನಿಷ್ಕಲ್ಮಶವಾಗಿ ನಿಸ್ವಾರ್ಥದಿಂದ ದೀಪ ಹೇಗೆ ಬೆಳಗ್ತಾ ಇರುತ್ತೋ, ಅದರ ಜ್ಯೋತಿಯಿಂದ ಹೇಗೆ ಬೆಳಕು ಮೂಡ್ತಾ ಇರುತ್ತೋ, ಅದೇ ರೀತಿ ನಮ್ಮ ಒಳಗಡೆನೂ ಸಹ ಅಂತಹ ಜ್ಯೋತಿ ಬೆಳಕು, ಅಂದ್ರೆ ಜ್ಞಾನ ಜ್ಯೋತಿ ಜಾಸ್ತಿ ಆಗಿ ಯಾವುದೋ ಒಂದು ರೀತಿಯಲ್ಲಿ ಐಡಿಯಾಗಳು ಬರುತ್ತೆ, ಅಥವಾ ಬೇರೆಯವರು ಬಂದ ಸೂಚನೆಗಳನ್ನ ಕೊಡ್ತಾರೆ, ಬೇರೆಯವರು ಸಹಾಯಕ್ಕೆ ಬರ್ತಾರೆ. ಒಟ್ಟಿನಲ್ಲಿ ಭಗವಂತನ ಕೃಪೆಗೆ ನಾವು ಒಳಗಾದಾಗ, ಈ ರೀತಿ ದೀಪಗಳನ್ನ ಹಚ್ಚಿದಾಗ ನಮ್ಮಲ್ಲಿರ್ತಕ್ಕಂತಹ ಒಂದು ಅಂಧಕಾರ ಅಥವಾ ಇದುವರೆಗೂ ಇರ್ತಕ್ಕಂತಹ ಒಂದು ಕೆಟ್ಟ ಬುದ್ಧಿ ಹೋಗಿ ಒಳ್ಳೆ ಬುದ್ಧಿ ಬರಕ್ಕೆ ಶುರು ಆಗುತ್ತೆ, ಒಳ್ಳೆ ಜ್ಞಾನ ಬರಕ್ಕೆ ಶುರು ಆಗುತ್ತೆ, ಒಳ್ಳೆ ಆಲೋಚನೆಗಳು ಬರುತ್ತೆ. ಅದರಿಂದ ಜೀವನವನ್ನ ಸುಂದರವಾಗಿ ಮಾಡ್ಕೊಳ್ಬೋದು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನ ಅಂದ್ರೆ ಕಲ್ಮಶಗಳನ್ನ ದೂರ ಮಾಡ್ಕೊಂಡು ಸರಿಯಾದ ದಾರಿ ಮಾರ್ಗವನ್ನ ನಾವು ಹುಡುಕ್ಬೋದು. ಆ ದಾ ಮಾರ್ಗ ಅನ್ನೋದು ನಾವು ಕಂಡುಕೊಳ್ತೀವಿ ಅಥವಾ ಯಾರಾದ್ರೂ ಅದನ್ನ ತೋರಿಸ್ತಾರೆ. ಸೊ ಆ ನಿಟ್ಟಿನಲ್ಲಿ ಪರಮಾತ್ಮನೇ ನಮ್ಮ ಹತ್ರ ಬರ್ಬೇಕು ಅಂತಲ್ಲ, ಯಾವ ವ್ಯಕ್ತಿಗಳ ರೂಪದಲ್ಲಿ ಭಗವಂತ ಅಥವಾ ನಮ್ಮ ಒಳ್ಳೆ ಆಲೋಚನೆ ರೂಪದಲ್ಲಿ ಭಗವಂತ ನಮಗೆ ಬಂದು ಒಳ್ಳೇದನ್ನ ಮಾಡ್ತಾ ಇರ್ತಾರೆ. ಹಾಗೆ ಈ ದಿನನಿತ್ಯ ನಾವು ಅಥವಾ ದಿನನಿತ್ಯ ಇಲ್ಲ ಅಂತಂದ್ರೂ ಸಹ ನಮ್ಗೆ ಸಂಪಾದನೆ ಬರುತ್ತೆ, ಸಂಬಳ ಬರುತ್ತಲ್ಲ, ಆ ಸಂಬಳವನ್ನು ಅಥವಾ ನಮ್ಮಲ್ಲಿರ್ತಕ್ಕಂಥ ದುಡ್ಡನ್ನು ಒಂದು ಬಟ್ಟಲನ್ನು ತಗೊಂಡು, ಮಣ್ಣಿನ ಬಟ್ಟಲಾಗಿರ್ಬೋದು ಅಥವಾ ಕಂಚಿನ ಬಟ್ಟಲಾಗಿರ್ಬೋದು ಅಥವಾ ಹಿತ್ತಾಳೆ ಇರ್ಬೋದು ಅಥವಾ ಬೆಳ್ಳಿದಿರ್ಬೋದು, ಯಾವ್ದಾದ್ರು ಸರಿ ಅದರಲ್ಲಿ ಒಂದು ಉಪ್ಪನ್ನ ಶೇಖರಣೆ ಮಾಡ್ಬೇಕು. ಇದೆಲ್ಲದಕ್ಕಿಂತ ಗಾಜಿನ ಒಂದು ಬಟ್ಟಲು ಅಂತ ಹೇಳಿದ್ರೆ ತುಂಬಾ ವಿಶೇಷವಾಗಿರುತ್ತೆ. ಗಾಜಿನ ಬಟ್ಟಲಿನಲ್ಲಿ ಉಪ್ಪನ್ನ, ಕಲ್ಲುಪ್ಪನ್ನ ತುಂಬಿಸಿ ಅದರ ಮಧ್ಯದಲ್ಲಿ ಒಂದ್ ರೂಪಾಯಿದೋ ಐದು ರೂಪಾಯಿದೋ ಅಥವಾ ಹತ್ತು ರೂಪಾಯಿದೋ ನಾಣ್ಯಗಳನ್ನ ಹಾಕ್ಬೇಕು. ನಮಗೆ ಬಂದಿರ್ತಕ್ಕಂಥ ಸಂಬಳದಲ್ಲಿ ಅದನ್ನ ನಾಣ್ಯ ಇರ್ಬೋದು ಅಥವಾ ಅದು ನೋಟಿನ ರೂಪದಲ್ಲಿ ಇರ್ಬೋದು, ಅದನ್ನ ಇಟ್ಟು ನಾವು ಪ್ರತಿನಿತ್ಯ ಧ್ಯಾನ ಮಾಡ್ತಾ ಇದ್ರೆ, ಪೂಜೆ ಮಾಡ್ಕೊಳ್ತಾ ಇದ್ರೆ ಆ ಮಹಾಲಕ್ಷ್ಮಿಯನ್ನ, ಆ ಉಪ್ಪಿನ ಅಂಶ, ಉಪ್ಪು ಅಂತಂದ್ರೆ ಮಹಾಲಕ್ಷ್ಮಿ, ಆ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ. ದುಡ್ಡು ವಿಪರೀತ ಖರ್ಚಾಗೋದು ನಿಲ್ಲುತ್ತೆ. ಯಾವ್ದ್ಯಾವ್ದಕ್ಕೋ ಬೇಡವಾದಕ್ಕೆಲ್ಲ ಹೋಗ್ತಾ ಇದ್ರೆ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಈ ರೀತಿ ಮಾಡಿ ನೋಡಿದಾಗ, ಪ್ರತಿನಿತ್ಯ ಅಲ್ದಿದ್ದು ತಿಂಗಳಿಗೆ ಒಂದ್ಸಲನಾದ್ರೂ ಮಾಡಿ ನೋಡಿ. ನಂತರ ಆ ಉಪ್ಪನ್ನ ಬೇರೆ ಯಾರು ತುಳಿದೇ ಇರೋ ಜಾಗದಲ್ಲಿ ಅಥವಾ ನೀರಲ್ಲಿ ಅದನ್ನ ಹಾಕಿ ಗಿಡಕ್ಕೆ ಹಾಕ್ಬಿಡ್ಬೇಕು. ನಂತರ ಮತ್ತೆ ಹೊಸ ಉಪ್ಪನ್ನ ತಗೊಂಡು ಮಾಡ್ಬೇಕು. ಇದನ್ನ ಪ್ರತಿ ಶುಕ್ರವಾರ ಅಥವಾ ಗುರುವಾರ ಸಂಜೆ ಮಾಡ್ಕೊಂಡ್ರೆ ಉತ್ತಮವಾದ ಫಲ ಸಿಗ್ತಾ ಇರುತ್ತೆ. ನೋಡಿ, ಹಣವನ್ನ ಆಕರ್ಷಣೆ ಮಾಡೋದಕ್ಕೆ ಅಥವಾ ದುಡ್ಡು ಅನ್ನೋದು ನಮ್ಮ ಕೈಲಿ ನಿಲ್ಬೇಕು ಅನ್ನೋದಾದ್ರೆ ನಾವು ಮಾಡಿದ ಒಂದು ಕೆಲಸಕ್ಕೆ ಒಳ್ಳೆ ಸಂಬಳ ಬರ್ಬೇಕು, ವ್ಯಾಪಾರಕ್ಕೆ ಒಳ್ಳೆ ಆದಾಯ ಬರ್ಬೇಕು, ದುಡ್ಡು ಕೈಯಲ್ಲಿ ಒತ್ತು ನಿಲ್ತಾನೆ ಇರ್ಬೇಕು, ದುಡ್ಡಿಲ್ಲ ಅಂತ ಹೇಳೋ ಒಂದು ಪ್ರಮೇಯ ಬರ್ಲೇಬಾರ್ದು. ಪ್ರತಿ ನಮ್ಮ ಜೀವನದ ಶೈಲಿನಲ್ಲಿ ಆ ದುಡ್ಡಿನ ಅಭಾವ ಇರಬಾರ್ದು ಅನ್ನೋದಾದ್ರೆ ಈ ರೀತಿಯ ಪ್ರಯತ್ನಗಳನ್ನ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ತಾ ಮಾಡ್ತಾ ಮನಸ್ಸು ತಿಳಿಯಾಗ್ತಾ ಇರುತ್ತೆ, ಮಾಡ್ಬೇಕಾಗಿರೋ ಕೆಲಸಕ್ಕೆ ಒಂದು ಯೋಗ್ಯತೆ ಬರುತ್ತೆ, ಜೊತೆಗೆ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಬರ್ತಾ ಇರುತ್ತೆ. ಇದೆಲ್ಲವೂ ಸಹ ಶ್ರೇಷ್ಠವಾಗಿರ್ತಕ್ಕಂಥ ವಿಚಾರಗಳು. ಯಾಕಂದ್ರೆ ಪ್ರತಿಯೊಂದು ನಮ್ಮ ಆಲೋಚನೆಗಳು ಶುದ್ಧವಾಗ್ಬೇಕು ಅಂದ್ರೆ ನಾವೇನೋ ಒಂದು ಕೆಲಸ ಮಾಡ್ಬೇಕು, ಕ್ರಿಯೆ ಮಾಡ್ಬೇಕು, ಆಗಷ್ಟೇ ಎಲ್ಲವೂ ಒಳ್ಳೇದಾಗುವಂಥದ್ದು. ಕರ್ಮ ಮಾಡೋದಕ್ಕೆ ಮನಸ್ಸು ಬರ್ಬೇಕಲ್ಲ, ಮನಸ್ಸು ತಿಳಿ ಆಗ್ಬೇಕು, ಮನಸ್ಸಿನಲ್ಲಿ ಒಂದು ಆಲೋಚನೆ ಒಳ್ಳೇದ್ ಮೂಡ್ಬೇಕು, ಈ ತರ ಮಾಡ್ಬೇಕು ಅಂತ ಐಡಿಯಾಸ್ ಬರ್ಬೇಕಲ್ಲ, ಬಂದಾಗ್ಲೇ ನಮ್ಮ ಜೀವನ ಮುಂದಕ್ಕೆ ಹೋಗೋದು. ಅಥವಾ ಆ ರೀತಿ ಐಡಿಯಾಗಳನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ನಮ್ಮ ಸಂಪರ್ಕಕ್ಕೆ ಬರ್ತಾ ಇರ್ತಾರೆ, ಅವ್ರು ನಮ್ಮನ್ನ ಮುಂದೆ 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 ತಗೊಂಡು ಹೋಗ್ತಾ ಇರ್ತಾರೆ. ಸೊ ಅಂತಹವರ ಒಂದು ಸಂಪರ್ಕಕ್ಕೆ ಆ ಭಗವಂತನ ಕೃಪೆ ಆಗ್ತಾ ಇರುತ್ತೆ. ಎಲ್ಲರೂ ಆರಾಮಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಮಾಡ್ಬೇಕು.